Hello guys, welcome back to my vlogs. ಇವತ್ತು ಚೆರಿಗೆ first day of school, so ಅದಕ್ಕೆ ಅವನ್ನ ಬೇಗನೆ ರೆಡಿ ಮಾಡಿದ್ದೀನಿ ಇವತ್ತು.
ಹೋಗ್ತೀಯಾ?
ಇಲ್ಲ, ಹೋಗಲ್ಲ.
ನೋಡಲ್ ಮ್ಯಾಮ್ ಹೋಗ್ತಾ ಇದ್ದಾಳೆ ಕಾಲೇಜ್ಗೆ.
ಮೇನ್ಕನು ಬೇಗನೆ ಹೊರಟ್ಲು. ಅವಳು ನಮ್ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ ಅವಳದು ಕಾಲೇಜು, ಅದಕ್ಕೆ ಜೆ ಪಿ ನಗರ ತನಕ ಹೋಗಬೇಕು. ಅದಕ್ಕೆ ಊಬರ್ ಮಾಡ್ಕೊಂಡು ಅವಳು ಹೋಗ್ತಾ ಇದ್ದಾಳೆ. ಆ್ಯಂಡ್ ಚೆರಿನೂ ಬೇಗ ರೆಡಿ ಮಾಡಿದೆ. ಅವನು ಇವತ್ತು ಫಸ್ಟ್ ಡೇ ಅಲ್ವಾ, ಸೊ ಅದಕ್ಕೆ ಅವನ್ನ ಟೆಂಪಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಮೇನ್ಕನು ಆಟೋ ಬುಕ್ ಮಾಡಿದ್ಲು, ಅವಳಿಗೂ ಆಟೋ ಬಂತು ಈಗ, ಸೊ ಅವಳು ಹೊರಡ್ತಾ ಇದ್ದಾಳೆ. ದೀಪುನು ರೆಡಿಯಾಗಿದ್ದಾರೆ, ಅವರು ಡ್ಯೂಟಿಗೆ ಹೊರಟರು. ದೀಪು ಮೇನ್ಕಾ ಇಬ್ಬರು ಒಟ್ಟಿಗೆ ಹೋದರು. ಚೆರಿಗೆ ನೈನ್ ತರ್ಟಿಗೆ ಕ್ಲಾಸು, ಸೊ ಅವನ್ನ ಟೆಂಪಲಿಗೆ ಕರ್ಕೊಂಡೋಗಿ ಆಮೇಲೆ ಕರ್ಕೊಂಡೋಗಿ ಬಿಡಬೇಕು ಸ್ಕೂಲಿಗೆ.
ಮೆನ್ಕು ಬಾಯ್.
ಆ್ಯಂಡ್ ಇಷ್ಟೆಲ್ಲ ಸ್ಕೂಲಿಂದ ಕೊಟ್ಟಿರೋ ಬುಕ್ಸ್ಗಳು ಇದೆಲ್ಲ ನಮ್ಮ ಚೆರಿಗೆ ಓದಿಸ್ಬೇಕು. ಇನ್ನು ಮುಂದೆ ಹೋಮ್ವರ್ಕ್ ಇರುತ್ತೆ, ವರ್ಕ್ಶೀಟ್ಸ್ ಇರುತ್ತೆ, ಎಲ್ಲ ಮಾಡಿಸ್ಬೇಕು. ಆ್ಯಕ್ಚುಲಿ ಅವನಿಗೆ ಕಷ್ಟ ಆಗಲ್ಲ ಈ ಇಯರ್ ಅಂದ್ಕೊಳ್ತೀನಿ, ಯಾಕೆಂದರೆ ಲಾಸ್ಟ್ ಇಯರ್ ಇದೇ ಸಿಲೆಬಸ್ಗಳನ್ನ ಓದಿದ್ದಾನೆ. ಆ್ಯಂಡ್ ಈ ಸತಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ, ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ ಅದು. ಸೊ ಅವನಿಗೆ ತುಂಬ ಈಸಿನೇ ಆಗುತ್ತೆ. ಆ್ಯಂಡ್ ಇದು ಲಂಚಿಗೆ ರೆಡಿ ಮಾಡಿದ್ದೀನಿ ನೋಡಿ. Actually lunch bag, lunch box ಏನು ನಾವು ಹೊಸದು ತಂದಿಲ್ಲ, ಎಲ್ಲ ಲಾಸ್ಟ್ ಇಯರ್ ಏನು ತೊಗೊಂಡು ಹೋಗ್ತಿದ್ದ ಅದನ್ನೇ ಕೊಡ್ತಾ ಇದ್ದೀನಿ. ಯಾಕೆಂದರೆ ನಾವು ಸ್ಕೂಲ್ ಸ್ಟಾರ್ಟ್ ಆಗೋ ಪ್ರೀವಿಯಸ್ ಡೇ ಬಂದಿರೋದು, ಸೊ ಅದಕ್ಕೋಸ್ಕರ.
ಹೇಳ್ತೀನಿ ಕಣಜ್ಜಿ, ಸರಿಗೆ ಹಾಕಲ್ಲ ನೀನು.
ಜಿಪ್ ಹಾಕಿಲ್ವಲ್ ಮಗ್ನೆ?
ಒಂಥರ ಆಗುತ್ತೆ.
ಹಾಕ್ಬೇಕು ಕದ್ದ, ಹೊಸ ಶೂ ಕೊಡ್ತಾರಲ್ಲಿ.
ಇದು ಒಂಥರ ಆಯ್ತೈತೆ.
ಹಾಕು, ಆಗುತ್ತೆ.
ಅಲ್ಲ, ಚಿಕ್ಕದಾಗ್ಬಿಟ್ಟೈತೆ, ನಂಗೆ ಆಗಲ್ಲ ಕಾಲ. ಒಂಥರ ಆಯ್ತೈತೆ,
<laughs>
ಇನ್ನು ಸ್ವಲ್ಪ ತಂದೆ ಹಾಕು.
ಒಂಥರ ಆಯ್ತೈತೆ ನಂಗೆ.
ಕ್ಲೀನಾಗಿ ಹಾಕುವ.
ಸುಮ್ಮನೆ ಒಂಥರ ಆಗುತ್ತೆ. ಬೇರೆ ತಾತ ಕಳ್ಸಿ.
ಬಿಚ್ಚು, ತೆಗಿ ತೆಗಿ ಬಿಚ್ಚು.
ಆಯ್ತು, ಬೇರೆದಾಕು ಬೇರೆದಾಕು.
ಅಲ್ಲಿ ಸ್ಲಿಪ್ಪರ್ ಇದೆಯಲ್ಲ, ಅದು ಹಾಕೊಂಡ್ಬಂದು
ಸರಿ, ಫಸ್ಟ್ ಡೇನೇ ಲೇಟಾಗಿ ಹೋಗ್ಬಾರ್ದು, ಬೇಗ ಬೇಗ ರೆಡಿ ಆಗಬೇಕು.
ಮಾಡೋದು.
ಆಯ್ತಾ ಅದು ಶೂ?
ಅಜ್ಜಿ, ನೀವು ಏನಕ್ಕೆ ಆ ಥರ ಕೊಟ್ಟದು?
ಏನಾರು ಇರುತ್ತೆ ಕಣ.
ಏನು?
ಇದು ದೊಡ್ಡ ಕಾಲ ಇದು.
ಹಾಂ, ಉದ್ದ
ಹ್ಞೂ.
ಏನಾರು ಹುಳ ಇರ್ತವೆ.
ಸರಿ, ನೀವು ಉದ್ದ ಬೆಳೆದ್ಬಿಟ್ಟಿದ್ಯಾ, ಶೂಗಳೆಲ್ಲ ಟೈಟ್ ಆಗ್ತಿದೆ.
ಅಮ್ಮ, ಹುಳ ಎಲ್ಲ ಇರ್ತವೆ ಚಮಚ, ಅದಕ್ಕೆ ಆ ಥರ ಬಗ್ಸ್ಬೇಕು.
ಹ್ಞೂ ಹ್ಞೂ ಅದಕ್ಕೆ ಆ ಥರ ಬಗ್ಸ್ಬೇಕು.
ಹ್ಞೂ, ನಡಿ.
ಹ್ಞೂ
ಅಮ್ಮ, ನಿಂಗೆ ಕೊಡ್ಬೇಕು ಅದಕ್ಕೆ. ನಾನು ಯಾವ ಕಡೆ ಕೊಡ್ರಿ?
ಆ್ಯಕ್ಚುಲಿ ಚೆರಿಗೆ ಶೂ ಕೊಟ್ಟಿರಲಿಲ್ಲ ಸ್ಕೂಲಿಂದ, ಇವತ್ತು ಕರ್ಕೊಂಡು ಹೋಗಿದ್ದ ದಿನ ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಅವನಿಗೆ ಅವನ ಶೂ ಹಳೇದೇ ಹಾಕಿದ್ವಿ. ಬಟ್ ಈಗೆಲ್ಲ ಶೂಗಳು ಟೈಟ್ ಆಗ್ತಾ ಇದೆ, ಉದ್ದ ಬೆಳೆದ್ಬಿಟ್ಟಿದ್ದಾನೆ ನಮ್ಮ ಚೆರಿ. ಅದಕ್ಕೆ ಚೆರಿನ ಕರ್ಕೊಂಡು ಈಗ ಗಣಪತಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಪಕ್ಕದಲ್ಲೇ ಇದೆ, ಸೊ ಅಲ್ಲೇ ಹೋಗೋದು. ಲಾಸ್ಟ್ ಇಯರ್ ಆ್ಯಕ್ಚುಲಿ ಅವನಿಗೆ ನಾವು ಅಕ್ಷರಾಭ್ಯಾಸ ಏನು ಮಾಡಿಸಿರ್ಲಿಲ್ಲ, ಸೊ ಅಲ್ಲೇ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲೇ ಅಕ್ಕಿ ಕೊಟ್ಟು ಅಲ್ಲೇ ಬರ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೋದೆ. ಬಟ್ ಆಗ ಯಾರೋ ಬೇರೆಯವ್ರು ಮಾಡಿಸ್ತಾ ಇದ್ರು, ಬೇರೆಯವ್ರು ಮಾಡಿಸ್ತಾ ಇದ್ರ ಜೊತೆ ನಮ್ಮ ಚೆರಿನ ಕೂರಿಸ್ಬಿಟ್ಟು ಅಲ್ಲೇ ಅಕ್ಷರಾಭ್ಯಾಸ ಮಾಡಿಸಿದ್ರು ಲಾಸ್ಟ್ ಇಯರು. ಸೊ ಹಂಗಾಗಿ ಅವನಿಗೆ ನಾವು ಬೇರೆ ಕಡೆ ಎಲ್ಲೂ ಶೃಂಗೇರಿ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರಲ್ಲ, ಅಲ್ಲೆಲ್ಲೂ ಕರ್ಕೊಂಡು ಹೋಗಿಲ್ಲ. ಜಸ್ಟ್ ಇಲ್ಲೇ ನಾವು ಇದೇ ಗಣಪತಿ ದೇವಸ್ಥಾನದಲ್ಲಿ ಅವನಿಗೆ ಫಸ್ಟ್ ಡೇ ಲಾಸ್ಟ್ ಇಯರ್ ಅಕ್ಷರಾಭ್ಯಾಸ ಮಾಡಿಸಿ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಇವತ್ತು ಜಸ್ಟ್ ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ.
ಅಮ್ಮ ಬ ಏ ರೋಡ್ ಚೆರಿ.
ಅದಕ್ಕೆ ಕೂತಿಲ್ಲ ನಾನು.
ನಮ್ಮ ಚೆರಿ ಸ್ಕೂಲ್ಗೆ ಹೋಗೋಕ್ಕೇನು ಯಾವತ್ತೂ ಹಠ ಮಾಡಿಲ್ಲ. ಬಟ್ ಅವನಿಗೆ ಈ ಸತಿ ಏನು ಬೇಜಾರು ಅಂದರೆ ಅವ್ನ ಫ್ರೆಂಡ್ಸ್ ಎಲ್ಲ ಮೇಲೆ ಕ್ಲಾಸ್ಗೆ ಹೋಗಿದ್ದಾರೆ, ಅವನೊಬ್ಬ ಅವನು ಮತ್ತು ಇನ್ನಿಬ್ಬರೇನೋ ಕೆಳಗೆ ಕ್ಲಾಸಲ್ಲೇ ಮೀನ್ಸ್ ನರ್ಸರಿಲೇ ಇದ್ದಾರೆ, ಇನ್ನೆಲ್ಲರೂ ಎಲ್ ಕೆ ಜಿಗೆ ಹೋಗಿದ್ದಾರೆ. ಸೊ ಅದೊಂದೇ ಅವನಿಗೆ ಬೇಜಾರು, ಎಲ್ಲ ಮೇಲೆ ಕ್ಲಾಸ್ಗೆ ಹೋದರು ಅಂತ. ಆ್ಯಂಡ್ ಅವನಿಗೆ ಈ ಸತಿ ಟೀಚರು ಅಷ್ಟೇ, ಲಾಸ್ಟ್ ಇಯರ್ ಸವಿತಾ ಮ್ಯಾಮ್ ಇದ್ದರು, ಆ್ಯಂಡ್ ಈ ಸತಿ ಅವನಿಗೆ ರೇಖಾ ಮ್ಯಾಮ್ ಕ್ಲಾಸಿಗೆ ಕೂರಿಸಿದ್ದಾರೆ.
ಚೆರಿ ಚೆರಿ
ಸೊ ಅವನಿಗೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು.
ಗೋ. ಹಾಯ್ ಮ್ಯಾಮ್, ತಗೋ. ಬಾಯ್ ಕಂದು. ಚೇರಿತ್ ಬಾಯ್.
ನಮ್ಮ ಚೆರಿ ಸ್ಕೂಲ್ ಗೇಟ್ ಹತ್ರ ಕರ್ಕೊಂಡೋಗಿ ಬಿಟ್ಟರೆ ಸಾಕು, ಸುಮ್ಮನೆ ಹೋಗ್ತಾನೆ ಇರ್ತೀನಿ ಒಳಗಡೆ, ಹಠ ಮಾಡೋದು ಆ ಥರ ಏನೂ ಮಾಡಲ್ಲ. ಆ್ಯಂಡ್ ಇದು ನೋಡಿ, ಶೂ ಕೊಟ್ಮೇಲೆ ಅವನಿಗೆ ತೆಗ್ದಿದ್ದ ಫೋಟೋಸು ತುಂಬ ಚೆನ್ನಾಗಿ ಕಾಣ್ತಿತ್ತು ಈ ಸತಿ ಅವ್ನ ಯೂನಿಫಾರ್ಮ್. ಆ್ಯಂಡ್ ಇದು ಅದು ನೆಕ್ಸ್ಟ್ ಡೇ ಈವ್ನಿಂಗ್ ಮತ್ತೆ ಮೇನಕ ಬಂದಿದ್ಲು. ಮೇನಕ ಅಮ್ಮ ಎಲ್ಲ ನಾವು ಒಂದು ಟೆಂಪಲ್ಗೆ ಹೋಗಿದ್ವಿ. ತುಂಬ ಮಳೆ ಬರ್ತಿತ್ತು, ಚೆನ್ನಾಗಿತ್ತು ವೆದರ್ ಅಂತೂ ಮೈಸೂರಲ್ಲಿ ಅವತ್ತು. ಎಸ್, ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.